ನಿನ್ನೆ ಮಂಡ್ಯ ಜಿಲ್ಲೆಯ ಮದ್ದೂರು ಪಟ್ಟಣದಲ್ಲಿ ನಡೆದ ಗಣೇಶ ವಿಸರ್ಜನಾ ಮೆರವಣಿಗೆಯ ಸಂದರ್ಭದಲ್ಲಿ ಕೋಮು ಘರ್ಷಣೆ ಸಂಭವಿಸಿದ್ದು, ಮೆರವಣಿಗೆಯು ಹೊಸದಾಗಿ ನಿರ್ಮಿಸಲಾದ ಮಸೀದಿಯ ಬಳಿ ಬಂದಾಗ ಆರಂಭವಾದ ಕಲ್ಲು ತೂರಾಟ ಮತ್ತು ಗಲಭೆಯು ಪರಿಸ್ಥಿತಿಯನ್ನು ಉದ್ವಿಗ್ನಗೊಳಿಸಿತು. ಈ ಘಟನೆಯಲ್ಲಿ ಸುಮಾರು 8ರಿಂದ 30 ಜನರು ಗಾಯಗೊಂಡಿದ್ದು, ಕೂಡಲೇ ಪೊಲೀಸರು ಲಘು ಲಾಠಿ ಪ್ರಹಾರ ನಡೆಸಿ ಪರಿಸ್ಥಿತಿಯನ್ನು ನಿಯಂತ್ರಿಸಿದರು. ಗಲಾಟೆಯ ನಂತರ ಮದ್ದೂರು ಪಟ್ಟಣದಲ್ಲಿ ಸೆಕ್ಷನ್ 144 ಜಾರಿಗೊಳಿಸಲಾಯಿತು ಮತ್ತು 21ಕ್ಕೂ ಹೆಚ್ಚು ಜನರನ್ನು ಬಂಧಿಸಲಾಯಿತು. ಕಳೆದ ವರ್ಷ ಇದೇ ರೀತಿಯ ಗಲಭೆ ನಾಗಮಂಗಲದಲ್ಲಿ ಕೂಡ ನಡೆದಿತ್ತು ಮತ್ತು ಅದರ ತನಿಖೆಯಲ್ಲಿ ಬಾಹ್ಯ ಶಕ್ತಿಗಳ, ಅಂದರೆ ಪಿಎಫ್ಐ ಪಾತ್ರದ ಬಗ್ಗೆ ಶಂಕೆ ವ್ಯಕ್ತವಾಗಿತ್ತು. ಇದು ಮದ್ದೂರು ಘಟನೆಯಲ್ಲಿಯೂ ಹೊರಗಿನವರ ಕೈವಾಡದ ಬಗ್ಗೆ ಗಂಭೀರ ಪ್ರಶ್ನೆಗಳನ್ನು ಹುಟ್ಟುಹಾಕಿದೆ. ಗಣೇಶ ಚತುರ್ಥಿ ಭಾರತದಾದ್ಯಂತ, ಅದರಲ್ಲೂ ವಿಶೇಷವಾಗಿ ಕರ್ನಾಟಕದಲ್ಲಿ ಅತ್ಯಂತ ಸಡಗರ ಮತ್ತು ಸಂಭ್ರಮದಿಂದ ಆಚರಿಸಲಾಗುವ ಒಂದು ಪ್ರಮುಖ ಹಬ್ಬ. ಈ ಹಬ್ಬವು ಕೇವಲ ಒಂದು ಧಾರ್ಮಿಕ ಆಚರಣೆಯಾಗಿ ಉಳಿದಿಲ್ಲ, ಬದಲಾಗಿ ಬಾಲಗಂಗಾಧರ್ ತಿಲಕ್ ಅವರ ಕಾಲದಿಂದಲೂ ಒಂದು ಸಾರ್ವಜನಿಕ ಉತ್ಸವವಾಗಿ ವಿಕಸನಗೊಂಡಿದೆ. ಸಾರ್ವಜನಿಕ ಗಣಪತಿ ಮಂಡಳಿಗಳು ಪ್ರತಿಷ್ಠಾಪಿಸುವ ಬೃಹತ್ ಮೂರ್ತಿಗಳು ಮತ್ತು ವಿಸರ್ಜನಾ ಮೆರವಣಿಗೆಗಳು ಜನರನ್ನು ಒಂದುಗೂಡಿಸುತ್ತವೆ. ಮಂಡ್ಯ ಜಿಲ್ಲೆ ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಐತಿಹಾಸಿಕವಾಗಿ ಮತ್ತು ರಾಜಕೀಯವಾಗಿ ಮಹತ್ವದ ಸ್ಥಾನವನ್ನು ಹೊಂದಿದೆ. ಈ ಪ್ರದೇಶವು ಸಾಂಪ್ರದಾಯಿಕವಾಗಿ ಶಾಂತಿಯುತ ಮತ್ತು ಸೌಹಾರ್ದಯುತ ಸಮಾಜಕ್ಕೆ ಹೆಸರುವಾಸಿಯಾಗಿದ್ದರೂ, ಇತ್ತೀಚಿನ ಕೆಲವು ವರ್ಷಗಳಲ್ಲಿ ಪ್ರಾದೇಶಿಕ ಉತ್ಸವಗಳ ಸಮಯದಲ್ಲಿ ಕೋಮು ಉದ್ವಿಗ್ನತೆ ಹೆಚ್ಚಾಗುತ್ತಿರುವ ಪ್ರವೃತ್ತಿ ಕಂಡುಬಂದಿದೆ. ವಿಶೇಷವಾಗಿ ಗಣೇಶ ವಿಸರ್ಜನಾ ಮೆರವಣಿಗೆಗಳು ಮತ್ತು ಸಮುದಾಯಗಳ ಆರಾಧನಾ ಸ್ಥಳಗಳ ನಡುವಿನ ಮಾರ್ಗಗಳು ಘರ್ಷಣೆಗಳಿಗೆ ಕಾರಣವಾಗಿವೆ. ಇದು ರಾಜಕೀಯ ಧ್ರುವೀಕರಣದ ಸಂಕೇತವಾಗಿದೆ. ಈ ಘಟನೆ ಮದ್ದೂರಿನ ಚನ್ನೇಗೌಡ ಬಡಾವಣೆ ಮತ್ತು ರಾಮ್ ರಹೀಂ ನಗರದ ಯುವಕರು ಪ್ರತಿಷ್ಠಾಪಿಸಿದ್ದ ಗಣೇಶ ಮೂರ್ತಿಯ ವಿಸರ್ಜನಾ ಕಾರ್ಯಕ್ರಮದೊಂದಿಗೆ ಆರಂಭವಾಯಿತು. ಭಾನುವಾರ ರಾತ್ರಿ 7:30ರ ಸುಮಾರಿಗೆ ಮೆರವಣಿಗೆಯು ಹೊಸದಾಗಿ ನಿರ್ಮಿಸಲಾಗಿದ್ದ ಮಸೀದಿಯ ಸಮೀಪ ಸಾಗುತ್ತಿತ್ತು. ಸೂಕ್ತ ಪೊಲೀಸ್ ಬಂದೋಬಸ್ತ್ನ ನಡುವೆಯೇ ಈ ಘಟನೆ ಸಂಭವಿಸಿದೆ. ಮೆರವಣಿಗೆಯಲ್ಲಿದ್ದವರು ಮಸೀದಿಯ ಬಳಿ ಬಂದಾಗ ಡಿಜೆ ಮತ್ತು ಘೋಷಣೆಗಳನ್ನು ನಿಲ್ಲಿಸುವಂತೆ ಪೊಲೀಸರು ಮೊದಲೇ ಎಚ್ಚರಿಕೆ ನೀಡಿದ್ದರು. ಅದರಂತೆ ಮೈಕ್ ಕೂಡ ಆಫ್ ಮಾಡಿದ್ದರು. ದಿಢೀರನೆ ವಿದ್ಯುತ್ ಕಡಿತಗೊಳಿಸಿ ಮಸೀದಿಯಿಂದ ಕಿಡಿಗೇಡಿಗಳು ಮೆರವಣಿಗೆಯ ಮೇಲೆ ಕಲ್ಲು ಮತ್ತು ಕಬ್ಬಿಣದ ರಾಡುಗಳನ್ನು ಎಸೆದಿದ್ದಾರೆ. ಕೆಲವು ನೀಚರು ಗಣಪತಿ ಮೂರ್ತಿಯ ಮೇಲೆ ಉಗುಳಿದ್ದಾರೆ ಎಂದು ಹೇಳಲಾಗುತ್ತಿದೆ. ಅಲ್ಲ, ಇವರ ಹಬ್ಬಗಳಲ್ಲಿ ಇಡೀ ರೋಡ್ನ ಬ್ಲಾಕ್ ಮಾಡ್ತಾರೆ, ಆವಾಗ ಜನರಿಗೆ ತೊಂದರೆ ಆಗಲ್ವಾ? ಮಸೀದಿಯ ಮುಂದೆ ಮಾತ್ರ ಡಿಜೆ ಮತ್ತು ಘೋಷಣೆಗಳನ್ನು ನಿಲ್ಲಿಸಬೇಕಂತೆ. ಎಂಥ ವಿಪರ್ಯಾಸ ನೋಡಿ. ಘಟನೆಯು ಪೂರ್ವ ನಿಯೋಜಿತ ಕೃತ್ಯವೆಂದು ಸಚಿವ ಚೆಲುವರಾಯಸ್ವಾಮಿ ಹೇಳಿದರೆ, ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ತನಿಖೆ ಇಲ್ಲದೆ ಇದನ್ನು ಖಚಿತಪಡಿಸಲು ಸಾಧ್ಯವಿಲ್ಲ ಎಂದು ಜಾಗರೂಕತೆಯ ನಿಲುವು ತಳೆದರು. ಆದಾಗ್ಯೂ ಮಂಡ್ಯ ಎಸ್ಪಿ ಮಲ್ಲಿಕಾರ್ಜುನ ಬಾಲದಂಡಿ ಅವರು ಬಂಧಿತರಾದ 21 ಜನರಲ್ಲಿ ಇಬ್ಬರು ಹೊರಗಿನವರು ಎಂದು ತಿಳಿಸಿದರು. ಇದು ಪೂರ್ವ ನಿಯೋಜಿತ ಕೃತ್ಯ ಮತ್ತು ಹೊರಗಿನವರ ಪ್ರಚೋದನೆ ಎಂಬುದನ್ನು ಸೂಚಿಸುತ್ತದೆ. ಈ ಘಟನೆಯು ಸ್ಥಳೀಯ ಕೋಮು ಉದ್ವಿಗ್ನತೆಯಿಂದ ಪ್ರಾರಂಭವಾದರೂ ಬಾಹ್ಯ ಶಕ್ತಿಗಳಿಂದ ಪ್ರಚೋದಿಸಲ್ಪಟ್ಟಿರಬಹುದು ಎಂಬ ಗಂಭೀರ ಪ್ರಶ್ನೆಯನ್ನು ಹುಟ್ಟುಹಾಕುತ್ತದೆ. ಘಟನೆಯ ತಕ್ಷಣದ ಪರಿಣಾಮವಾಗಿ ಪೊಲೀಸರು ಮತ್ತು ಹೋಂಗಾರ್ಡ್ಗಳು ಸೇರಿದಂತೆ ಸುಮಾರು 8 ಜನರು ಗಾಯಗೊಂಡಿದ್ದಾರೆ ಎಂದು ವರದಿಯಾಗಿದೆ. ಗಲಭೆ ನಂತರ ಮೆರವಣಿಗೆಯು ಸ್ಥಗಿತಗೊಂಡಿದ್ದು, ಪೊಲೀಸರೇ ಗಣೇಶ ಮೂರ್ತಿಯನ್ನು ವಶಕ್ಕೆ ಪಡೆದು ವಿಸರ್ಜನೆ ಮಾಡಿದ್ದಾರೆ. ಘಟನೆಗೆ ಸಂಬಂಧಿಸಿದಂತೆ ಎರಡು ಪ್ರತ್ಯೇಕ ಪ್ರಕರಣಗಳನ್ನು ದಾಖಲಿಸಲಾಗಿದ್ದು, 21ಕ್ಕೂ ಹೆಚ್ಚು ಜನರನ್ನು ಬಂಧಿಸಲಾಗಿದೆ. ಈ ಬಂಧಿತರಲ್ಲಿ ಇಬ್ಬರು ಚನ್ನಪಟ್ಟಣದವರು, ಉಳಿದವರೆಲ್ಲ ಸ್ಥಳೀಯರು ಎಂದು ಪೊಲೀಸರು ಮಾಹಿತಿ ನೀಡಿದ್ದಾರೆ. ಇದು ಕೇವಲ ಕಣ್ಣೆರೆಸುವ ತಂತ್ರ ಅಷ್ಟೇ. ಕಳೆದ ವರ್ಷ ನಾಗಮಂಗಲದಲ್ಲಿ ಕೂಡ ನಡೆದ ದೊಡ್ಡ ಗಲಭೆಯ ನಂತರ ಮಂಡ್ಯ ಜಿಲ್ಲಾಡಳಿತವು ಗಣೇಶೋತ್ಸವ ಸಮಯದಲ್ಲಿ ಕಟ್ಟೆಚ್ಚರ ವಹಿಸಿತ್ತು.
ಮದ್ದೂರು ಘಟನೆಯನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಲು ಕಳೆದ ವರ್ಷ ನಾಗಮಂಗಲದಲ್ಲಿ ನಡೆದ ಇದೇ ರೀತಿಯ ಗಲಭೆಯನ್ನು ಪರಿಗಣಿಸುವುದು ಅವಶ್ಯಕ. 2024ರಲ್ಲಿ ನಾಗಮಂಗಲದಲ್ಲಿ ಗಣೇಶ ವಿಸರ್ಜನೆ ಮೆರವಣಿಗೆ ವೇಳೆ ಕಲ್ಲು ತೂರಾಟ, ಬೆಂಕಿ ಹಚ್ಚುವಿಕೆ ಮತ್ತು ಕೋಮು ಹಿಂಸಾಚಾರ ನಡೆದಿತ್ತು. ಈ ಘಟನೆಯಲ್ಲಿ ಸುಮಾರು 20 ವಾಹನಗಳಿಗೆ ಬೆಂಕಿ ಹಚ್ಚಲಾಗಿದ್ದು, ಲಕ್ಷಾಂತರ ರೂಪಾಯಿ ನಷ್ಟ ಸಂಭವಿಸಿತ್ತು. ಪೊಲೀಸರು 52ಕ್ಕೂ ಹೆಚ್ಚು ಜನರನ್ನು ಬಂಧಿಸಿದ್ದರು. ನಾಗಮಂಗಲ ಗಲಭೆಯ ತನಿಖೆಯಲ್ಲಿ ಇದು ಪೂರ್ವ ನಿಯೋಜಿತ ಕೃತ್ಯ ಎಂಬುದು ಬಹಿರಂಗವಾಯಿತು. ಈ ಘಟನೆಯಲ್ಲಿ ಕೇರಳ ಮೂಲದ ನಿಷೇಧಿತ ಪಿಎಫ್ಐ ಸಂಘಟನೆಯ ಇಬ್ಬರು ಸದಸ್ಯರು ಭಾಗಿಯಾಗಿರುವಂತೆ ಶಂಕೆ ವ್ಯಕ್ತವಾಗಿದೆ. ಈ ವ್ಯಕ್ತಿಗಳು ಗಲಭೆಗೆ ಕೆಲವು ತಿಂಗಳುಗಳ ಮುನ್ನವೇ ನಾಗಮಂಗಲಕ್ಕೆ ಬಂದು ನೆಲೆಸಿದ್ದರು ಎಂದು ವರದಿಯಾಗಿದೆ. ಕೆಲವು ಅಂಶವು ಸ್ಥಳೀಯ ಗಲಭೆಗಳು ಬಾಹ್ಯ ಶಕ್ತಿಗಳ ಪ್ರಚೋದನೆಯ ಫಲಿತಾಂಶವಾಗಿರಬಹುದು ಎಂಬುದಕ್ಕೆ ಸಾಕ್ಷಿ. ಮದ್ದೂರು ಮತ್ತು ನಾಗಮಂಗಲ ಘಟನೆಗಳ ನಡುವಿನ ಹೋಲಿಕೆಯು ಆತಂಕಕಾರಿ ಮಾದರಿಯನ್ನು ಸೂಚಿಸುತ್ತದೆ. ಎರಡೂ ಘಟನೆಗಳು ಮಂಡ್ಯ ಜಿಲ್ಲೆಯಲ್ಲಿ ಗಣೇಶ ವಿಸರ್ಜನಾ ಮೆರವಣಿಗೆಗಳ ಸಂದರ್ಭದಲ್ಲಿಯೇ ನಡೆದಿದೆ ಮತ್ತು ಎರಡರಲ್ಲೂ ಕಲ್ಲು ತೂರಾಟ ಮತ್ತು ಪೂರ್ವ ನಿಯೋಜಿತ ಕೃತ್ಯ ಎಂಬ ಆರೋಪಗಳು ಪ್ರಮುಖ ಪಾತ್ರ ವಹಿಸಿವೆ. ನಾಗಮಂಗಲದಲ್ಲಿ ಪತ್ತೆಯಾದ ಪಿಎಫ್ಐ ಸಂಪರ್ಕದ ಶಂಕೆಯು ಮದ್ದೂರಿನಲ್ಲಿ ಬಂಧಿಸಲಾದ ಚನ್ನಪಟ್ಟಣದ ಹೊರಗಿನವರ ಬಗ್ಗೆ ಗಂಭೀರ ವಿಚಾರಣೆಗೆ ಪ್ರೇರೇಪಿಸುತ್ತದೆ. ಇದು ಸ್ಥಳೀಯ ಕೋಮು ಘರ್ಷಣೆಗಳು ಕೇವಲ ಸ್ಥಳೀಯ ಜನರಿಗಷ್ಟೇ ಸೀಮಿತವಾಗಿಲ್ಲ, ಬದಲಾಗಿ ರಾಜ್ಯ ಅಥವಾ ರಾಷ್ಟ್ರಮಟ್ಟದ ಕೋಮುವಾದಿ ಶಕ್ತಿಗಳು ಇಂತಹ ಸೂಕ್ಷ್ಮ ಪರಿಸ್ಥಿತಿಗಳನ್ನು ತಮ್ಮ ದುರುದ್ದೇಶಗಳಿಗಾಗಿ ಬಳಸಿಕೊಳ್ಳುತ್ತಿರಬಹುದು ಎಂಬ ಗಂಭೀರ ಸಮಸ್ಯೆಯನ್ನು ಎತ್ತಿ ತೋರಿಸುತ್ತದೆ. ಇದು ಕೇವಲ ಕಾನೂನು ಸುವ್ಯವಸ್ಥೆಯ ಸಮಸ್ಯೆಯಾಗದೆ ಗುಪ್ತಚರ ಮತ್ತು ಆಂತರಿಕ ಭದ್ರತೆಯ ಸಮಸ್ಯೆಯೂ ಆಗಿದೆ. ಮಂಡ್ಯ ಸಂಸದ HD Kumaraswamy ಮತ್ತು ಜೆಡಿಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಘಟನೆಯನ್ನು ಖಂಡಿಸಿ ಶಾಂತಿ ಕಾಪಾಡುವಂತೆ ಮನವಿ ಮಾಡಿದ್ದರು. ಬಿಜೆಪಿ ನಾಯಕ ಆರ್ ಅಶೋಕ್ ರಾಜ್ಯದಲ್ಲಿ ಹಿಂದೂಗಳಿಗೆ ಉಳಿಗಾಲವಿಲ್ಲ, ಈ ವರ್ಷವೂ ಗಣೇಶೋತ್ಸವಕ್ಕೆ ವಿಘ್ನ ಎಂದು ಆಡಳಿತಾರೂಢ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದರು. ಮದ್ದೂರು ಘಟನೆಯು ಸ್ಥಳೀಯ ಕೋಮು ಉದ್ವಿಗ್ನತೆಯ ಮೇಲೆ ಬಾಹ್ಯ ರಾಜಕೀಯ ಮತ್ತು ಸಂಘಟಿತ ಶಕ್ತಿಗಳ ಪ್ರಭಾವವನ್ನು ಹೇಗೆ ತೋರಿಸುತ್ತದೆ ಎಂಬುದರ ಕುರಿತು ಒಂದು ಸಂಕೀರ್ಣವಾದ ವಿಶ್ಲೇಷಣೆಯ ಅಗತ್ಯವಿದೆ. ಮದ್ದೂರು ಗಣೇಶ ವಿಸರ್ಜನೆಯ ಘಟನೆಯು ಮಂಡ್ಯ ಜಿಲ್ಲೆಯಲ್ಲಿ ಅಡಗಿರುವ ಕೋಮು ಉದ್ವಿಗ್ನತೆ, ಹಬ್ಬಗಳ ರಾಜಕೀಕರಣ ಮತ್ತು ಆಡಳಿತ ನಿರ್ವಹಣೆಯಲ್ಲಿನ ಸವಾಲುಗಳನ್ನು ಎತ್ತಿ ತೋರಿಸುತ್ತದೆ. ಇದು ಕೇವಲ ಒಂದು ಸ್ಥಳೀಯ ಘಟನೆಯಲ್ಲ, ಬದಲಾಗಿ ಭಾರತೀಯ ಸಮಾಜದಲ್ಲಿನ ಪ್ರಸ್ತುತ ಸಾಮಾಜಿಕ ರಾಜಕೀಯ ಪರಿಸ್ಥಿತಿಯ ಒಂದು ಪ್ರತಿಬಿಂಬವಾಗಿದೆ.